ಹಾಯ್, ಇವತ್ತು ನಾನು ಮನೆಯಲ್ಲೇ ಪಾಪ್‌ಕಾರ್ನ್ ಮಾಡ್ತಾಯಿದ್ದೀನಿ. ಕೊಂಡಿರೋದ್ರಲ್ಲಿ ಯಾವ ಆಯಿಲ್ ಹಾಕಿರ್ತಾರೆ ಗೊತ್ತಿರಲ್ಲ, ಅದರಿಂದ ನಾನು ಮನೆಯಲ್ಲೇ ಪಾಪ್‌ಕಾರ್ನ್ ಮಾಡ್ತಾಯಿದ್ದೀನಿ. ಇದು ಒಂದು ಸಿಕ್ಸ್ಟಿ ಎಮ್ ಎಲ್ ಕಪ್ಪಲ್ಲಿ ನಾನು ಒಂದು ಕಪ್ಪು ಮೆಕ್ಕೆಜೋಳ ಹಾಕ್ಕೊಂಡಿದ್ದೀನಿ ಪಾಪ್‌ಕಾರ್ನ್ ಮಾಡಲಿಕ್ಕೆ. ಈಗ ಅದನ್ನು ಒಂದು ನಿಮಿಷ ಫ್ರೈ ಮಾಡಿ ನಂತರ ಗೀ ಹಾಕ್ಕೋಬೇಕು. ಮೆಕ್ಕೆಜೋಳಕ್ಕೆ ಅರ್ಧ ಕಪ್ಪಷ್ಟು ತುಪ್ಪ ಹಾಕ್ಕೊಳ್ತೇನೆ. ಒಂದು ಕಪ್ಪಿಗೆ ಅರ್ಧ ಕಪ್ಪು ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈಗ ಒಂದು ಪಿಂಕ್ ಸಾಲ್ಟನ್ನು ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೇನೆ. ನಂತರ ಚಾಟ್ ಮಸಾಲಾನ ಕಾಲು ಸ್ಪೂನ್ ಹಾಕ್ಕೊಳ್ತಾ ಇದ್ದೇನೆ. ಈ ಥರ ಸಿಡಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಒಂದು ಸ್ವಲ್ಪ ಇದನ್ನು ಈ ಥರ ಮಾಡ್ತಾ ಇರಬೇಕು. ಸೊ ಅದು ಒತ್ತಬಾರ್ದು ಅಂತೇಳಿ ಸ್ವಲ್ಪ ಎತ್ತರಕ್ಕೆ ಇಟ್ಕೋಬೇಕು ಸ್ಟವ್ ಇದು ಇದು ಬಾಣಲಿ. ಹೀಟ್ ಬಡಿಬೇಕು, ಆದರೆ ಒತ್ತಬಾರ್ದು. ಈಗ ಪಾಪ್‌ಕಾರ್ನು ಆಗಿದೆ ಈ ಥರ. ಈಗ ಸರ್ವಿಂಗ್ ಹಾಕ್ಕೊಳ್ಳೋಣ. ಈಗ ಪಾಪ್‌ಕಾರ್ನು ರೆಡಿ ಆಗಿದೆ. ನೀವು ಮನೆಯಲ್ಲೇ ಹೀಗೆ ಫ್ರೆಶ್ ತುಪ್ಪ ಅಥವಾ ಎಣ್ಣೆ ಹಾಕಿ ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.